ಎಸ್, ನಮ್ಮ ಜೊತೆಗೆ ಹಿರಿಯ ಪತ್ರಕರ್ತರಾಗಿರುವಂತಹ jitendra kundeshwara ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ಹಾ ನಮಸ್ತೆ ನಮಸ್ತೆ ಹೇಳಿ.
ನೀವು ಗಮನಿಸಿರ್ಬೋದು, ನಮ್ಮ ಕರ್ನಾಟಕದ ಈ ನಕ್ಸಲೇಟ್ ಇತಿಹಾಸವನ್ನು ಗಮನಿಸಿದ್ರೆ ಎಷ್ಟೋ ವರ್ಷಗಳ ಹಿಂದೆ ಹಲವಾರು ಘಟನೆಗಳು ನಡೆದಿರೋದು ನಮಗೆ ಗೊತ್ತಿದೆ.
ಹ್ಮ್
ಸರ್, ಈ ಎನ್ಕೌಂಟರ್ ಬಗ್ಗೆ ಏನು ಹೇಳಲಿಕ್ಕೆ ಬಯಸ್ತೀರಾ ಈಗ?
ನಾನು ಕಾರ್ಕಳದಲ್ಲಿರುವಾಗ, ನಾನು ಅಲ್ಲಿ ವರದಿಗಾರನಾಗಿರುವಾಗ ಮೊದಲ ಬಾರಿಗೆ ಅಲ್ಲಿಯ ನಕ್ಸಲ್ ಸಮಸ್ಯೆಗಳ ಬಗ್ಗೆ ಪತ್ರಿಕೆಯಲ್ಲಿ ಬರಿತಾ ಇದ್ದೆ. ಎರಡ್ ಸಾವಿರದ ಎರಡರ ಹೊತ್ತಿರ್ಬೇಕು. ಆ ಸಂದರ್ಭದಲ್ಲಿ ಎಸ್ ಪಿ ಅಲ್ಲಿ ಉಡುಪಿ ಮುರುಗನ್ ಆಗಿದ್ರು.
ಹ್ಮ್
ನಾವು ಪ್ರತಿ ಸಾರಿ ವರದಿಗಳನ್ನ ಮಾಡುವಾಗ ಅಲ್ಲಿ ರಾಷ್ಟ್ರೀಯ ಉದ್ಯಾನ ವಿರೋಧಿ ಹೋರಾಟ ಮತ್ತೆ ತುಂಗಾ ಉಳಿಸಿ ಹೋರಾಟ, ಆದ್ಮೇಲೆ ಆ ಕರ್ನಾಟಕ ವಿಮೋಚನಾ ರಂಗ ಅಂತ ಆ ರೀತಿಯ ಮೂರು ಹೋರಾಟಗಳು ಅಲ್ಲಿ ಕಾಡಿನ ಒಳಗೆ, ಉದ್ಯಾನವನದೊಳಗೆ, ಸೋಮೇಶ್ವರ ಅಭಯಾರಣ್ಯ ಆ ಪರಿಸರದಲ್ಲಿ, ಪಶ್ಚಿಮ ಘಟ್ಟದ ತಪ್ಪಲು ಪ್ರದೇಶದಲ್ಲಿ ನಡೀತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಆವಾಗ ನಾವು ವರದಿ ಬಂದಾಗ ಅಲ್ಲಿ ಮುರುಗನ್ ಹೇಳ್ತಾ ಇದ್ರು, ನಮ್ಮಲ್ಲಿ ಯಾವುದೇ ನಕ್ಸಲ್ ಚಟುವಟಿಕೆಗಳಿಲ್ಲ ಅಂತ. ಆದ್ರೆ ಎರಡ್ ಸಾವಿರದ ಮೂರು ನವೆಂಬರ್ ಹದಿನಾರರ ರಾತ್ರಿ ಹದಿನೇಳರ ಮುಂಜಾನೆ ಒಳ ಮಧ್ಯದಲ್ಲಿ ಆ ಇಬ್ಬರು ನಕ್ಸಲರನ್ನ, ಅದು ಇಬ್ಬರು ಕೂಡ ಮಹಿಳೆಯರಾಗಿದ್ರು, ಹಾಜಿಮಾ ಯಾನೆ ಉಷಾ, ಸುಮತಿ ಯಾನೆ ಪಾರ್ವತಿ ಅಂತ, ರಾಯಚೂರಿನವರು ಹಾಜಿಮಾ ಅವರನ್ನ ಅಲ್ಲಿ ಕಾರ್ಕಳದ ಈದುವಿನಲ್ಲಿ ಎನ್ಕೌಂಟರ್ ಮಾಡಿ ಕೊಂದ್ರು. ಅದಾದ ಅಲ್ಲಿ ಅಂದ ಇಲ್ಲಿಯವರೆಗೆ ಇಪ್ಪತ್ತೊಂದು ವರ್ಷಗಳಲ್ಲಿ ಇಪ್ಪತ್ತೊಂದು ವರ್ಷಗಳಲ್ಲಿ ಸರಿಯಾಗಿ ಇಪ್ಪತ್ನಾಲ್ಕು ಏನು ಪ್ರಾಣಾಹುತಿಗಳು ಆಗಿದೆ ಈ ಎನ್ ನಕ್ಸಲ್ರ ವಿಚ ವಿಚಾರದಿಂದಾಗಿ. ಅದರಲ್ಲಿ ಹನ್ನೆರಡು ಜನ ಏನು ನಕ್ಸಲರಾದ್ರೆ, ಮತ್ತೆ ಅದರಲ್ಲಿ ಒಂಬತ್ತು ಜನ ಇವರು, ಮತ್ತೆ ಉಳಿದವರು ಪೊಲೀಸರು, ಮತ್ತೆ ಉಳಿದ ಹನ್ನೆರಡು ಜನ ಪೊಲೀಸರು ಮತ್ತೆ ಜನಸಾಮಾನ್ಯರು ಆ ಭಾಗದ.
ಹ್ಮ್ ಹ್ಮ್
ಅದು ಕೂಡ ಅದರಲ್ಲೂ ಮೂರು ಜನ ಪೊಲೀಸರಲ್ಲಿ ದಲಿತರು ಇದ್ರು, ಒಬ್ಬರು ಹೊಸ ಸರ್ಕಾರಿ ಭೂಮಿ ಬಂದ ಅವರು ಸರ್ಕಾರಿ ಸೇವೆಗೆ ಸೇರಿದ್ದಷ್ಟೇ, ಇನ್ನೊಬ್ರು ಇನ್ನೊಬ್ರು ದಲಿತ, ಅವನಿಗೆ ಸಣ್ಣ ಇತ್ತು. ಮತ್ತೆ ಅಲ್ಲಿಯ ಕೃಷಿಕರನ್ನೇ ಅವರು ನಕ್ಸಲರು ಏನು ಕೊಲ್ತಾ ಇದ್ರು.
ಹ್ಮ್ ಹ್ಮ್
ಅವ್ರದ್ದೇ ಜನ ಅದಾಲತ್ ಅಂತ ಹೇಳಿ ಅವರದ್ದೇ ಒಂದು ಪರ್ಯಾಯ ಸರ್ಕಾರ ಮಾಡಿಕೊಂಡು ಜನ ಅಲ್ಲಿಯ ರೈತರನ್ನ ಕೊಲೆ ಮಾಡ್ತಾ ಇದ್ರು ಪೊಲೀಸರನ್ನ.
ಹ್ಮ್ ಹ್ಮ್
ನೀವು ಹೆಬ್ರಿದ್ದು ಸೀತಾ ನದಿ ಶಿಕ್ಷಕ ಭೋಜ ಶೆಟ್ಟಿ ಮತ್ತೆ ಅವರ ಗೆಳೆಯ ಇನ್ನೊಬ್ಬರು ಶೆಟ್ಟರನ್ನ ಪೊಲೀಸ್ ಇವರು ನಕ್ಸಲರು ಕೊಂದಿದ್ರು ಶೂಟ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಅವರ ಅದಾಲ ಅವರ ಏನು ಅವರ ನ್ಯಾಯ ತೀರ್ಮಾನ ಅಂದ್ರೆ ಈ ಭಾಗದಲ್ಲಿ ಎನ್ ನಮ್ಗೆ ನಿಜವಾಗಿ ಯಾವುದೇ ಸಾವು ನೋವುಗಳು ಜನಸಾಮಾನ್ಯರಿಗೆ ಬೇಡ. ಆದ್ರೆ ನಕ್ಸಲ್ ಚಟುವಟಿಕೆಗಳನ್ನ ಬಿಟ್ರೆ ಏನಾಗ್ತದೆ ಎನ್ನುವುದಕ್ಕೆ ಅಲ್ಲಿಯ ಏನು ಹೆಮ್ಮಿಗೆ ಚಂದ್ರಕಾಂತ ಎಂಬವರ ಮೇಲೆ ದಾಳಿ ಆದದ್ದು, ಅಲ್ಲಿ ಏನು ಸರ್ಕಾರಿ ಕಚೇರಿಗಳ ಮೇಲೆ ಸರ್ಕಾರಿ ಬೆಂಕಿ ಕೊಟ್ಟದ್ದು, ಅಲ್ಲಿ ಗಿರಿಜನ ಮುಖಂಡ ಶೇಷಯ್ಯನನ್ನ ಮರಡು ಮಾಡಿದ್ದು, ಕೇಶವ ಯಡಿಯಾಳ್ರನ್ನ ಕೊಂದದ್ದು ನಕ್ಸಲರು. ಸೊ ಇದು ಅಂದ್ರೆ ಅಲ್ಲಿ ಆ ಭಾಗದ ಜನರಲ್ಲಿ ಬದುಕು ಒಂದು ಒಂದು ಭಯಭೀತ ವಾತಾವರಣವನ್ನ ನಕ್ಸಲರು ಸೃಷ್ಟಿ ಮಾಡಿದ್ರು.
ಹ್ಮ್ ಹ್ಮ್
ಕಳೆದ ಇಪ್ಪತ್ತೊಂದು ವರ್ಷಗಳಲ್ಲಿ ಈ ರೀತಿಯಾದಂತ ಒಂದು ಅಲ್ಲಿಯ ಒಂದು ಐದು ಸ್ಕ್ವಾಡ್ಗಳು, ಅದು ಎರಡ್ ಸಾವಿರದ ಹನ್ನೊಂದರವರೆಗೆ, ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ಆ ಭಾಗದಲ್ಲಿ ನಕ್ಸಲರ ಐದು ಸ್ಕ್ವಾಡ್ಗಳು, ತುಂಗಾ, ಭದ್ರಾ, ನೇತ್ರಾವತಿ ಅಂತ ಹೇಳಿ ಇನ್ನೆರಡು ಸ್ಕ್ವಾಡ್ಗಳು, ಕಬಿನಿ ಇನ್ನು ಸ್ಕ್ವಾಡ್ಗಳಲ್ಲಿ ಕಾರ್ಯಾಚರಣೆ ಮಾಡ್ತಾ ಇತ್ತು.
ಹ್ಮ್
ಇಲ್ಲಿಯ ಸ್ಥಳೀಯ ಜನರಲ್ಲದೆ, ಕರ್ನಾ ಕನ್ನಡಿಗರಲ್ಲದೆ ಕೇರಳ ಅಥವಾ ಛತ್ತೀಸ್ಗಢ ಆ ಭಾಗದ ನಕ್ಸಲರು ಕೂಡ ಈ ಕಡೆ ಒಮ್ಮೊಮ್ಮೆ ಶಿಫ್ಟ್ ವೈಸ್ ಬಂದು, ಆಂಧ್ರ ಪ್ರದೇಶದ ನಕ್ಸಲರು ಕೂಡ ಒಮ್ಮೊಮ್ಮೆ ಈ ಭಾಗದಲ್ಲಿ ಬರ್ತಾ ಇದ್ರು. ಗೀತಾ ರಮೇಶ್ ಗೀತಾ ಅಂತ ಹೇಳಿ ಆ ರೀತಿಯಾದಂತ ಅವರೆಲ್ಲ ಇಲ್ಲಿಯ ಒಂದು ನೇತೃತ್ವವನ್ನ ವಹಿಸ್ಕೊಳ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಸಾಕೇತ್ ರಾಜನ ಎನ್ಕೌಂಟರ್ ಯಾವಾಗ ಎರಡ್ ಸಾವಿರದ ಐದರಲ್ಲಿ ಆಯ್ತು, ಆ ಸಂದರ್ಭದಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಹೊರಗೆ ಬಂತು.
ಹೌದು. ಹ್ಮ್ ಹ್ಮ್ ಹ್ಮ್
ಏನು ಅಂದ್ರೆ ಆರಂಭದಲ್ಲಿ ಇದುವಿನಲ್ಲಿ ಪಾರ್ವತಿ ಮತ್ತು ಹಾಜಿಮ ಎನ್ಕೌಂಟರ್ ಆದಾಗ್ಲೂ ಒಂದು ಓ ನಮ್ಮಲ್ಲೂ ನಕ್ಸಲರು ಇದ್ದಾರಾ ಅಂತ, ಯಾಕಂದ್ರೆ ಅವರು ಆ ರೀತಿಯ ಡ್ರೆಸ್ ಹಾಕೊಂಡಿದ್ರು.
ಹೌದು.
ಯಶೋಧ ಅಂತ ಹೇಳುವಳು ಅವಳ ಸೊಂಟದ ಹತ್ರ ಬೆನ್ನು ಭಾಗದಲ್ಲಿ ಒಂದು ಗುಂಡು ಒಳ ಹೋಗ್ತು, ಅವಳು ಏನೋ ಬಚಾವಾದ್ಲು. ಎಂಟು ವರ್ಷ ಏನು ಜೈಲು ಕೋರ್ಟ್ ಅಂತ ಅಲ್ದು ಅವಳನ್ನ ಅದು ಸಾಕ್ಷ್ಯಾಧಾರಗಳು, ಬಲವಾದ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಅನ್ನೋ ಕಾರಣಕ್ಕೆ ಅವಳ ಅವಳು ಬಿಡುಗಡೆ ಕೂಡ ಆಯ್ತು.
ಹ್ಮ್
ಮತ್ತೆ ಅವರು ಕೂಲಿ ಕೂಲಿಗಳು, ಅವರ ವ್ಯಕ್ತಿಗತವಾಗಿ ನೋಡೋದಾದ್ರೆ ಅವ್ರು ಬಹಳ ಬಡವರು ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ನಾನು ಹೇಳ್ತಾ ಇದ್ದೆ ಸಾಕೇತ್ ರಾಜನ್ ಯಾನೆ ಪ್ರೇಮ್ ಅಂತ, ಅವ ಬಹಳ ಬುದ್ಧಿವಂತ ವಿದ್ಯಾರ್ಥಿ, ಪೊಲಿಟಿಕಲ್ ಅಂದ್ರೆ ಆ ಒಳ್ಳೆ ವಿದ್ಯಾರ್ಥಿ, ಒಳ್ಳೆಯ ಏನಪ್ಪ ಶಿಕ್ಷ ಸುಶಿಕ್ಷಿತ ಮತ್ತೆ ಪ್ರಗತಿಪರ ಬುದ್ಧಿಜೀವಿ ಚಿಂತಕ ಕೂಡ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಅವ ನಂತರ ಅಲ್ಲಿ ಹೋಗಿ ಅಲ್ಲಿ ಪಶ್ಚಿಮ ಘಟ್ಟದ ತಪ್ಪಲ್ನಲ್ಲಿ ಈ ನಕ್ಸಲನ್ನ ತರಬೇತಿ ಮಾಡ್ಕೊಂಡು ಅವನು ಫೀಲ್ಡ್ಗೆ ಕಾರ್ಯಾಚರಣೆಗೆ ಇಳಿದಾಗ ಆ ಸಂದರ್ಭದಲ್ಲಿ ನನಗೂ ನೆನಪಿದೆ, ಇಲ್ಲಿ ಇವರೆಲ್ಲ ನಮ್ಮ ಈ ಗೌರಿ ಲಂಕೇಶ್ ಅಥವಾ ನಾಲ್ಕೈದು ಒಂದು ಪ್ರಗತಿಪರ ಗುಂಪುಗಳು ಆ ಅವರನ್ನು ಹೋಗಿ ನನ್ನ ಭೇಟಿಯಾಗಿ, ಸಾಕೇತ್ರನ್ನ ಭೇಟಿಯಾಗಿ ಅವನು ಇಂಟರ್ವ್ಯೂ ಕೂಡ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಆ ಗೌರಿ ಲಂಕೇಶ್ ಅವರ ಎರಡು ಫೋಟೋಗಳನ್ನ ತೆಗೆದ್ರು. ಆ ಎರಡು ಫೋಟೋಗಳೇ ಅವನ ಜೀವನದ ಕೊನೆಯ ಫೋಟೋಗಳು.
ಹ್ಮ್ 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 ಹ್ಮ್
ಆ ಬುದ್ಧಿವಂತನಾಗಿಂತಹ ಸಾಕೇತ್ ರಾಜನ್, ಅತ್ಯಂತ ಪ್ರ ಏನು ಪ್ರತಿಭಾವಂತನಾದ ಸಾಕೇತ್ ರಾಜನ್ ನಕ್ಸಲ್ ಈ ಪಂಥದಲ್ಲಿ ಆಕರ್ಷಿತನಾಗಿ ಕೊನೆಗೆ ಪೊಲೀಸರ ಗುಂಡಿಗೆ ಹತಿಯಾಗಿ ಅಬ್ಬೆ ಅಂದ್ರೆ ಸತ್ತು ಹೋದಾಗ ಧರ್ಮ ಧರ್ಮಸಿಂಗ್ ಸರ್ಕಾರ ಇತ್ತು.
ಹ್ಮ್ ಹ್ಮ್
ಧರ್ಮ ಸಿಂಗ್ ಸರ್ಕಾರ ಆ ಒಂದು ಎನ್ಕೌಂಟರ್ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ. ಯಾಕೆ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರಕ್ಕೆ ಸಲಹೆ ಕೊಡುವವರು ಸಾಧಾರಣ ಬುದ್ಧಿಜೀವಿ ಚಿಂತಕರು ಪ್ರಗತಿಪರರಲ್ಲಿ ಕೊಡ್ತಾರೆ.
ಹ್ಮ್
ಅವರ ಒಂದು ವರ್ಗದವರೇ ಈಗ ಕಾಂಗ್ರೆಸ್ ಸರ್ಕಾರದವರ ಸಿಡಿದಿದ್ರು. ಅಂದ್ರೆ ಅವನ ಅವನ ಮೃತದೇಹವನ್ನು ಹೆತ್ತವರಿಗೆ ಕೊಡುದಿಲ್ಲ ಅಂತ ಒಂದು ವಿಚಾರಗಳು ಬಂತು. ಅದಾದ್ಮೇಲೆ ಅದು ಗಲಾಟೆ ಆಗ್ತದೆ ಅಂತ ಹೇಳಿ ಅವರನ್ನು ತಗೊಂಡು ಮೃತದೇಹವನ್ನ ಫ್ರೇಜರ್ ಟೌನ್ ನಲ್ಲಿ ಅಂತಿಮ ಸಂಸ್ಕಾರ ಮಾಡುವಾಗ ನಕ್ಸಲ್ ಬರಿ ಜಿಂದಾಬಾದ್ ಅಂತ ಅಲ್ಲಿ ಜನಗಳು ಸೇರಿದವರು ಬೊಬ್ಬೆ ಹೊಡೆದ್ರು. ಇದಾದ ಮೇಲೆ ಕಾಂಗ್ರೆಸ್ನ ಅವರ ಸರ್ಕಾರದಲ್ಲಿ ಈ ನಕ್ಸಲ್ ಅವರನ್ನ ಪ್ರಭಾವಿಸುವವರ, ನಕ್ಸಲ್ ಬೆಂಬಲಿಗರ ಒಂದು ಪಟ್ಟಿ ಕೂಡ ಸಿದ್ಧ ಆಯ್ತು.
ಹ್ಮ್
ಅದನ್ನು ಬಿಡುಗಡೆ ಕೂಡ ಮಾಡಿದರು. ಅದರಲ್ಲಿ ನಾಡಿನ ಸಾಹಿತಿಗಳು, ಪ್ರಗತಿಪರರು, ಚಿಂತಕರ ಹೆಸರುಗಳು ಕೂಡ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಕೊನೆಗೆ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಗತಿಪರ ಚಿಂತಕರು ಆ ಇದರ ವಿರುದ್ಧ ಧ್ವನಿ ಎತ್ತಿದ್ರು. ಅವರು ಪತ್ರಿಕೆಗಳಲ್ಲಿ, ವಾಚಕ ವಿಭಾಗದಲ್ಲಿ, ಓದುಗರ ವಿಭಾಗದಲ್ಲಿ ಪತ್ರ ಬರೆದ್ರು. ಆದ್ರೆ ದೊಡ್ಡ ಅದು ಪಟ್ಟಿಯನ್ನು ಬದಲಾಯಿಸಲಿಲ್ಲ. ಯಾವಾಗ ಕಡಿದಾಳು ಶಾಮಣ್ಣ ಹೇಳಿದ್ರು, ನಾನೇ ನಕ್ಸಲ್, ನಾನು ಸತ್ಯದ ಪರವಾಗಿ ಮಾತಾಡುವುದಾದ್ರೆ ನಕ್ಸಲ್ ಅಂತ ತೀರ್ಮಾನ ಮಾಡುವುದಾದ್ರೆ ನಾನೇ ನಕ್ಸಲ್ ಅಂತ ಆ ರೀತಿಯಾಗಿ ಘೋಷಣೆ ಮಾಡಿದ್ರು. ಆದ್ಮೇಲೆ ಇವರೆಲ್ಲ ಒಟ್ಟಾಗಿ ಸಾಹಿತಿ ಪ್ರಗತಿಪರರೆಲ್ಲ ಹೆಚ್ಚಿನವರೆಲ್ಲ ಒಟ್ಟಾಗಿ ಅವರ ಏನು ಹೋರಾಟ ಮಾಡಿ ಆ ನಕ್ಸಲ್ ಪಟ್ಟಿಯನ್ನು ವಾಪಸ್ ತಗೊಳ್ಳುವ ಹಾಗೆ ಇದು ಮಾಡಿದ್ರು.
ಹ್ಮ್ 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 ಹ್ಮ್
ಅದಾದ್ಮೇಲೆ ಮತ್ತು ಕೂಡ ಎರಡ್ ಸಾವಿರದ ಹನ್ನೊಂದರವರೆಗೆ ಅನೇಕ ಎನ್ಕೌಂಟರ್ಗಳು ನಡೀತು.
ಹ್ಮ್
ಸಾಕೇತ್ ರಾಜನ್ನ ಏನು ಎನ್ಕೌಂಟರ್ಗೆ ಪ್ರತಿಯಾಗಿ ಆಂಧ್ರ ಪ್ರದೇಶದ ಬಾರ್ಡರ್ ನಿಲ್ಲುವ ವೆಂಕಟ ವೆಂಕಟನಹಳ್ಳಿ ಇರ್ಬೇಕು, ಅಲ್ಲಿ ಆರು ಜನ ಪೊಲೀಸರನ್ನು, ಅದು ಕೂಡ ಅದೇ ತಳಮಟ್ಟದ ಪೊಲೀಸರನ್ನ ಇವರು ನಕ್ಸಲರು ಕೊಂದು ಹಾಕಿದ್ರು.
ಹ್ಮ್ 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 ಹ್ಮ್
ಅದರಲ್ಲಿ ಮೂರು ದಲಿತರು ಪಾಪ. ಆ ಅಂದ್ರೆ ಈ ರೀತಿಯಾಗಿ ಒಂದು ಈ ಎನ್ಕೌಂಟರ್ಗಳು ಈ ಈ ಭಾಗದಲ್ಲಿ ಕರ್ನಾಟಕದಲ್ಲಿ ಈ ನಕ್ಸಲರ ಪೀಡಿತವಾದಂತಹ ಜಿಲ್ಲೆಗಳು ಎನ್ನುವಂತ ಹಣೆಪಟ್ಟಿಯನ್ನ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಶಿವಮೊಗ್ಗ, ಉಡುಪಿ ಈ ಭಾಗದ ಒಂದು ದಲ್ಲಿ ಏನು ಹೆಚ್ಚು ಕೇಳಲಿಕ್ಕೆ ಬರೋದು. ಆಗ ಆ ಸಂದರ್ಭದಲ್ಲಿ ನಾನು ಆ ಭಾಗದಲ್ಲಿ ಕೆಲಸ ಕೂಡ ಆ ವರದಿಗಾರನಾಗಿ ಮಾಡ್ತಾ ಇದ್ದೆ.
ಕೇಳಲಿಕ್ಕೆ ಬರ್ತಾ ಇದೆ. ಹೌದು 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 ಸರ್.
ಹಾಗೆ ಅಂತ ಪರಿಸ್ಥಿತಿಯಲ್ಲಿ ಇತ್ತು.
ಈಗ ನನ್ ನನಗೂ ನನಗೊಂದು ಪ್ರಶ್ನೆ ಸರ್. ಈಗ ಇಷ್ಟೆಲ್ಲ ಹಿಂಸೆ ಕೊಟ್ಟು ರೈತರನ್ನು ಸಾಯಿಸಿ ಬೇರೆ ಬೇರೆಯವರಿಗೆ ಹಿಂಸೆಯನ್ನು ಈ ನಕ್ಸಲರು ಕೊಡ್ತಾ ಇದ್ರು ಅಲ್ವಾ?
ಹ್ಮ್
ಆದರೂ ಕೂಡ ಜನರು, ಕೆಲವು ಜನರು ಇವರಿಗೆ ಬೆಂಬಲವನ್ನು ನೀಡೋದು, ಅವ್ರು ಮಾಡೋದೇ ಸರಿ ಅನ್ನೋದು, ಅದು ಎಷ್ಟು ಸರಿ ಅಂತ?
ಹ್ಮ್ ಹ್ಮ್ ನೋಡಿ, ಈಗ ನಿಮ್ಮ ಮನೆ ನೀವು ರಾಷ್ಟ್ರೀಯ ಉದ್ಯಾನದ ಒಳಗೆ ಅಥವಾ ಸೋಮೇಶ್ವರ ಅಭಯಾರಣ್ಯದ ಹತ್ರ ನಿಮ್ಮ ಮನೆ ಇದೆ ಅಂತ ತಿಳ್ಕೊಳ್ಳಿ.
ಹ್ಮ್
ಆಗ ಏನ್ ಹೇಳ್ತೇವೆ, ಒಂದು ಹೊಸ ಕಾನೂನು ಪ್ರಕಾರ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನಕ್ಕೆ ಆ ಜಾಗವನ್ನ ಪಾರ್ಕ್, ನ್ಯಾಷನಲ್ ಪಾರ್ಕ್ ಮಾಡ್ತೇವೆ ಹೇಳಿದಾಗ ನಿಮ್ಮ ಮನೆ ಆ ನ್ಯಾಷನಲ್ ಪಾರ್ಕಿಗೆ ಬಿಟ್ಟುಕೊಡ್ಬೇಕು.
ಹೌದು.
ನೀವು ತಲೆ ತಲಾಂತರಗಳನ್ನ ಆ ಭಾಗದಿಂದ ಆ ಮನೆಯನ್ನು ಬಿಟ್ಟು ಬರ್ತೀವಿ ಅಂತ ಹೇಳುವಾಗ ಸರ್ಕಾರ ಈ ಕಡೆ ಅರಣ್ಯ ಇಲಾಖೆ ಇವ್ರ ಕಡೆಯಿಂದ ಅದಕ್ಕೆ ಸರಿಯಾದ ಪರಿಹ ಪರಿಹಾರಗಳು, ಇದು ಸಣ್ಣ ಮೊತ್ತದ ಪರಿಹಾರ ಕೊಡುವಾಗ ಸಹಜವಾಗಿ ಅಲ್ಲಿ ವಾಸ ಮಾಡ್ತಾ ಇದ್ದ ಜನರಿಗೆ ತುಂಬಾ ನೋವಾಗಿರ್ತದೆ, ಅಥವಾ ತಮ್ಮ ಎಷ್ಟೋ ವರ್ಷಗಳಿಂದ ಬೆಳೆದಂತ ಹುಟ್ಟಿ ಬೆಳೆದ ಈ ಜಾಗವನ್ನು ಬಿಟ್ಟು ಬರ್ಬೇಕೆನ್ನುವಂತ ನೋವಿರ್ತದೆ. ಆವಾಗ ಆ ಸಂದರ್ಭದಲ್ಲಿ ಏನಾದ್ರೂ ಆಗ್ಲಿ ಕಾನೂನನ್ನು ಪಾಲಿಸ್ತೇವೆ ಅಂತ ಹೇಳಿ ಹೊರಗೆ ಬರ್ಬೋದು, ಅಥವಾ ಅಲ್ಲಿ ಪರಿಹಾರಕ್ಕಾಗಿ ಹೋರಾಟ ಕೋರ್ಟ್ ಅಂತ ಮಾಡ್ಬೋದು. ಪಾಪದವರಿಗೆ ಆಗುದಿಲ್ಲ. ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಉದ್ಯಾನ ವಿರೋಧಿ ಹೋರಾಟ ಅಂತ ಹೇಳ್ಕೊಂಡು ಅಥವಾ ತುಂಗಾ ಉಳಿಸಿ ಹೋರಾಟ ಅಥವಾ ಕರ್ನಾಟಕ ವಿಮೋಚನಾ ರಂಗ ಅಂತ ಹೆಸರಲ್ಲಿ ಈ ಪ್ರಗತಿಪರ ಚಿಂತಕರು ಅಥವಾ ಅಂತ ಹೇಳ್ಕೊಂಡವರು ಬುದ್ಧಿಜೀವಿಗಳು ಅವರು ಪ್ರೇರಿತರಾಗಿ ಆ ಭಾಗದ ಜನರುಗಳಲ್ಲಿ ಒಂದು ಒಂದು ಇವರನ್ನ ಹೋರಾಟಗಾರರು ಅಂತ ಹೇಳ್ಕೊಂಡು ಅವರ ಜನರ ಬ್ರೈನ್ ವಾಶ್ ಮಾಡಿ, ಅವಾಗ ಅವರು ನಕ್ಸಲ್ ಅಂತ ಹೇಳ್ಕೊಂಡಿರ್ಲಿಲ್ಲ.
ಹ್ಮ್ ಹ್ಮ್
ಅವರು ನಿಮ್ಗೆ ಸಹಾಯಕ್ಕೆ ಬರುವವರು ಹೋರಾಟಗಾರ ಸಂಘ ಅಂತ ಒಂದು ಸಂಘ ಕಟ್ಕೊಂಡು ಅಥವಾ ಒಂದು ಅಭಿಯಾನ ಅಂತ ಮಾಡ್ಕೊಂಡು ಅವರ ಹತ್ರ ಬ್ರೈನ್ ವಾಶ್ ಮಾಡಿ ಸರ್ಕಾರದ ವಿರುದ್ಧ ಈ ಹೋರಾಟ ಮಾಡುವ, ನಿಮ್ಗೆ ನಿಮ್ಮ ಜಾಗ ಸಿಗ್ತದೆ ಅಂತ ಹೇಳುವಾಗ ನೀವು ಖಂಡಿತ ಹೋಗ್ತೀರಿ ಅಂತ.
ಹೌದು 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 ಬ್ರೈನ್ ವಾಶ್ ಮಾಡ್ತಾರೆ ಅಂತ ಒಂದು ರೀತಿಯಲ್ಲಿ.
ಆಗ ತದನಂತರ ಅದು ಮಾವೋವಾದಿ ಪಕ್ಷ ಅಂತ ಅವರು ಗುಪ್ತವಾಗಿ ಮಾಡಿಕೊಂಡು ಆವಾಗ ಯಾವಾಗ ಇಲ್ಲಿ ಏನು ಕಾರ್ಯಾಚರಣೆ ಮಾಡಬೇಕು ನಕ್ಸಲರು, ಅವಾಗ ಅವರ ಆ ಗ್ರೀನ್ ಏನು ಡ್ರೆಸ್ ಉಂಟು ಅದನ್ನ ಹಾಕೊಂಡು ಇದನ್ನ ಒಂದು ಕೋವಿ ಇಟ್ಕೊಂಡು ಒಂದು ಐದು ಜನ ಒಂದೊಂದು ಸ್ಕ್ವಾಡ್ ಆಗಿ ತಿರ್ಗಾಡ್ಕೊಂಡು ಜನರಲ್ಲಿ ಭೀತಿ ಹುಟ್ಟಿಸಿ ಒಂದು ರೀತಿಯಲ್ಲಿ ಆ ಭಾಗದ ಜನರಲ್ಲಿ ನಾವು ಇದ್ದೇವೆ, ಸಶಸ್ತ್ರ ಸನ್ನ ಸನ್ನದ್ಧರಾಗಿ ನಿಮ್ಮ ರಕ್ಷಣೆ ಕೊಡ್ತೇವೆ ಅಂತ ಹೇಳ್ಕೊಂಡು, ನಿಮ್ಮ ಜಾಗ ನಿಮಗೆ ಕೊಡಿಸ್ತೇವೆ ಅಂತ ಹೇಳ್ಕೊಂಡು ಜನರೊಟ್ಟಿಗೆ ಸಪೋರ್ಟ್ ಮಾಡುವಾಗ ಜನ ಏನ್ ಮಾಡ್ತಾರೆ, ಇವರೇನೋ ನಮ್ಗೆ ಜಾಗ ತೆಗೆಸಿಕೊಡ್ತಾರೆ ಅಂತ ಏನು ಆಸೆಯಲ್ಲಿ ಅವರಿಗೆ ಮಾಹಿತಿಗಳನ್ನ ಕೊಡ್ತಾರೆ ಅಥವಾ ಸಪೋರ್ಟ್ ಮಾಡ್ತಾರೆ, ಊಟ ಕೊಡ್ತಾರೆ.
ಹ್ಮ್ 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 ಹ್ಮ್
ಒಂದ್ ವೇಳೆ ಅವರಿಗೆ ನಮ್ಮವರಲ್ಲ, ಅವರು ವಿರೋಧಿಗಳಂತ ಹೇಳಿಕೊಟ್ರು, ಅವ್ರು ಕೋವಿ ತೋರಿಸುವಾಗ ಊಟ ತಿಂಡಿಯನ್ನು ನೀವೆಲ್ಲ ಯಾರು ಕೂಡ ಕೊಡ್ತಾರೆ, ನಾವು ಬದುಕಿದ್ರೆ ಇನ್ನೊಂದ್ಸರಿ ಅನ್ನ ಮಾಡ್ಬೋದು ಅಂತ.
ಹೌದು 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 ಕರೆಕ್ಟ್.
ಈ ಕಡೆಯಿಂದ ಅರಣ್ಯ ಇಲಾಖೆ ಅಥವಾ ಪೊಲೀಸರಿಗೆ ಮಾಹಿತಿ ಕೊಟ್ರೆ ಅವರು ಶೂಟ್ ಮಾಡ್ತಾರೆ ನಕ್ಸಲರು.
ಹ್ಮ್ ಹೌದು
ನೀವು ಆ ರೀತಿ ಮಾಹಿತಿ ಕೊಟ್ಟಂತ ಶೇಷಯ್ಯ ಅವರನ್ನು ಹತ್ಯೆ ಮಾಡಿದ್ರು.
ಹೌದು
ಇವನ್ ಇಲ್ಲಿ hebri ನಾರ್ಪಾಲ್ನಲ್ಲಿ ಹತ್ಯೆ ಆಯ್ತು, ಹೆಮ್ಮಿಗೆ ಚಂದ್ರಕಾಂತನಲ್ಲಿ ದಾಳಿ ಆಯ್ತು, ಅದಾದ್ಮೇಲೆ ಕೇಶವ್ ಯಡಿಯಾಳ್ರ ಹತ್ಯೆ ಆಯ್ತು.
ಹ್ಮ್
ಅಂದ್ರೆ ಈ ರೀತಿಯಾಗಿ ತುಂಬಾ ಮಾಹಿತಿದಾರರೆಂಬ ಕಾರಣಕ್ಕಾಗಿ ಅವರು ಜನ ಅದಾಲತ್ ಅಂತೇಳಿ ಯಾರು ಇಲ್ಲಿ ಸೀತಾ ನದಿ ಹತ್ರ ಸುಧಾಕರ್ ಶೆಟ್ಟರ ಬೈಕನ್ನ ಸುಟ್ಟು ಹಾಕಿದ್ರು.
ಹೌದು ಹೌದು
ಅಂದ್ರೆ ಈ ರೀತಿಯಾಗಿ ಅವರು ಹೆದರಿಕೆಯನ್ನ ಹುಟ್ಟಿಸುವುದು ಮತ್ತೆ ಪ್ರೀತಿಯನ್ನ ತೋರಿಸುವುದು ಅದು ಜನರಿಗೆ ಆ ಹಂತದಲ್ಲಿ ಅನಿವಾರ್ಯ ಆಗ್ತದೆ.
ಹ್ಮ್ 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 ಹ್ಮ್
ಎಂತೂ ಅವರು ಇಲ್ಲ, ಅರಣ್ಯ ಇಲಾಖೆ ಪೊಲೀಸರು ನಮಗೆ ಸಪೋರ್ಟ್ ಮಾಡೋದಿಲ್ಲ, ನಕ್ಸಲರು ಬೆದರಿಸ್ತಾರೆ, ಆದ್ರೆ ಎಂತಾದ್ರೂ ನಮಗೂ ಏನಾದ್ರು ಸಿಗ್ತದ ಅನ್ನುವಂತ ಆಸೆಯಿಂದ ಇವರಿಗೆ ಮಾಹಿತಿಯನ್ನ ಕೊಡುವುದು ಅಂದ್ರೆ ಕೊಡೋದು ತಪ್ಪು, ಕಾನೂನು ವಿರುದ್ಧ, ನಿಯಮ ಬಾಹಿರ.
ಕರೆಕ್ಟ್. ಹ್ಮ್
ಆದ್ರೆ ಆ ಹಂತದಲ್ಲಿ ಅವರು ಕೋವಿಯ ಮುನೆಯಲ್ಲಿ ಕೇಳುವಾಗ ಹೇಳದಿರ್ಲಿಲ್ಲ. ಅಂದ್ರೆ ಅಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆ ಪರಿಶಿಷ್ಟ ಜ ಸಮುದಾಯ, ಮಲೆಕುಡಿಯ ಸಮುದಾಯದವರು, ಗೌಡ್ಲು ಜನಾಂಗದವರು, ಆ ಒಂದು ಪಶ್ಚಿಮ ಘಟ್ಟದ ತಪ್ಪಲಿನ ನಿವಾಸಿಯಾಗುವಂತ ಸೀಮಿತ ಸೂಕ್ಷ್ಮ ಒಂದು ಜಾತಿಯವರು, ಅವರು ಹೆಚ್ಚು ವಿದ್ಯಾವಂತರಲ್ಲ ಆ ಸಂದರ್ಭದಲ್ಲಿ ನಕ್ಸಲ್ ಬರುವಾಗೆಲ್ಲ, ಹೋರಾಟಗಳು ಬರುವಾಗ.
ಹ್ಮ್
ಹಾಗಾಗಿ ಆ ಪ್ರಾಯದ ಕಾಲದಲ್ಲಿ ಬಿಸಿ ರಕ್ತದ ಒಂದು ಹದಿನಾರು ಹದಿನೇಳು ಹದಿನೆಂಟು ವರ್ಷದಲ್ಲಿ ಅವರು ಯಾರು ಅಲ್ಲಿ ಹತ್ರ ಬ್ರೈನ್ ಸರಿಯಾಗಿ ಹೇಳ್ತಾರೋ ಅದನ್ನ ಅವರು ಅದನ್ನ ಹೌದು ಅಂತ ಆ ಸಂದರ್ಭದಲ್ಲಿ ಕಾಣ್ತದೆ ಬ್ರೈನ್ ವಾಶ್ ಮಾಡುವಾಗ.
ಹ್ಮ್ ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ಅವರು ಅನಿವಾರ್ಯ ಆರಂಭದಲ್ಲಿ ಏನು ಅವರ ಜೊತೆ ಚೆನ್ನಾಗಿಟ್ಕೊಂಡು ಮಾತಾಡ್ಕೊಂಡು ಇದ್ದದ್ರಿಂದ ಅದಾದ್ಮೇಲೆ ಅವ್ರು ನಕ್ಸಲ್ ಗೊತ್ತಾದ್ಮೇಲೆ ಅವರಿಗೆ ಆ ಸಂಬಂಧವನ್ನ ಕಡಲಿಕ್ಕೆ ಒಂದು ಹೆದರಿಕೆ ಮತ್ತೊಂದು ಒಳಗಿಂದೊಳಗೆ ಆಸೆ ಇದ್ದಿದ್ರಿಂದ ಈ ರೀತಿ ಆಯ್ತು. ಕೊನೆ ಕೊನೆಗೆ ಎಲ್ಲಿವರೆಗೆ ಹೇಳಿದ್ರೆ ಒಂದು ಹತ್ತು ವರ್ಷಗಳಲ್ಲಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೊಂದರವರೆಗೆ ಅಲ್ಲಿ ನಕ್ಸಲ್ ಇದರಿಂದಾಗಿ ರಕ್ತಮೇಧ ಇದು ನರ ಏನು ಏನು ಎನ್ಕೌಂಟರ್ಗಳು ನಡೆದಿದ್ರಿಂದಾಗಿ ಜನರಿಗೆ ತಲೆಬಿಸಿಯಾಗಿ ಇತ್ತು.
ಹ್ಮ್ ಹ್ಮ್
ಎಷ್ಟೋ ಜನ ಆ ಭಾಗದಲ್ಲಿ ಈ ದೊಡ್ಡ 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 ಮನೆಗಳು ಇದ್ದವರು ಸ್ವಲ್ಪ ಸ್ವಲ್ಪ ಆ ಊರು ಬಿಟ್ಟು ಎಲ್ಲೋ ಮಣಿಪಾಲ ಆ ಕಡೆ ಈ ಕಡೆ ಅಂತ ಪೇಟೆಗಳಲ್ಲಿ ಬಂದ್ರು. ಅಂದ್ರೆ ಇವರ ಕಾಟ ತಾಳ್ತದೆ. ಈಗ ಒಂದು ಹತ್ತು ವರ್ಷಗಳಲ್ಲಿ ಕಡಿಮೆ ಆಗಿತ್ತು ಅಂತ ಹೇಳುವಾಗ ಈಗ ಪುನಃ ಕಸ್ತೂರಿ ರಂಗನ್ ವರದಿ ಅಂತ ಆ ಏನು ಜನ ಕಾಡಂಚಿನ ಗ್ರಾಮದ ಜನರಿಗಳಿಗೆ ಆ ಜಾಗದಿಂದ ಜಾಗವನ್ನ ಕಾಡಿಗೆ ಬಿಟ್ಟು ಕೊಡ್ಬೇಕೆನ್ನುವಂತ ಒಂದು ಭೀತಿ ಶುರುವಾಗಿದೆ.
ಹೌದು
ಈ ಭೀತಿಯ ಲಾಭ ಪಡಲಿಕ್ಕೆ ವಿಕ್ರಮಗೌಡ ಅವನ ತನ್ನ ಹುಟ್ಟೂರು ಕೂಡ ನಾಡಪಾಲು hebri ಸೀತಾನದಿ ಗೊತ್ತಿದೆ, ಆ ಭಾಗಕ್ಕೆ ಬರುವ ಅವನು ಅದನ್ನ ಇನ್ನು ಹೋರಾಟವನ್ನ ರೀ ಸೆಟ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅವ ಬಂದಿದ್ದಾನೆ. ಅವನು ಹುಟ್ಟೂರು, ಅವನಿಗೂ ಸಹಿತ ಒಂದು ಮದುವೆ ಆಗಿದ್ದಾನೆ ಅವನು ನಕ್ಸಲ್ ಯುವತಿಯನ್ನೇ, ಅವರು ಕೇರಳ ಜೈಲರ್ ಇರಬೇಕು. ಸೊ ಅವನು ತನ್ನ ಊರಿಗೆ ಬಂದಿದ್ದಾನೆ. ಅವರು ಎಷ್ಟು ಕೂಡ ನಿಮ್ಗೆ ಗೊತ್ತಿರ್ಬೋದು, ಎಷ್ಟಾದ್ರೂ ಆ ಊರಿನ ಒಂದು ಸೆಳೆತ ಇದ್ದೇ ಇರ್ತದೆ. ಮತ್ತೆ ಈ ಕಸ್ತೂರಿ ರಂಗನ್ ಸಮಸ್ಯೆ ಕೂಡ ಇದೆ. ಈ ಸಂದರ್ಭದಲ್ಲಿ ಅವ ಬಂದು ಬಂದದ್ದು ಪೊಲೀಸರಿಗೆ ಸರಿಯಾಗಿ ಮಾಹಿತಿ ಸಿಕ್ಕಿದೆ. ಸೊ ಅವನನ್ನ ಟ್ರ್ಯಾಪ್ ಮಾಡಿ ಟ್ರ್ಯಾಪ್ ಮಾಡಿದ್ದಾರೆ. ಹಾಗಾಗಿ ಅವ ಸಿಕ್ಕಿ ಬಿದ್ದಿದ್ದಾನೆ, ಹಾಗೆ ಪೊಲೀಸರ ಗುಂಡಿಗೆ ಬಲಿಯಾಗಿದ್ದಾನೆ.
ಯಾವಾಗ ಈ ಒಂದು ನಕ್ಸಲ್ ಈ ಹೋರಾಟಗಳು ಏನು ಹೇಳ್ತಾ ಇದ್ದಾರೆ ಅಥವಾ ನಕ್ಸಲರ ಸಂಖ್ಯೆ ಕಡಿಮೆ ಆಗೋದು, ಶರಣಾಗತಿಗೆ ಆದಷ್ಟು ಸರ್ಕಾರಗಳು ಮುತುವರ್ಜಿ ವಹಿಸ್ತಾ ಇದೆ, ಎಲ್ಲ ವ್ಯವಸ್ಥೆಗಳು ಮಾಡ್ತಾ ಇದ್ರು ಕೂಡ
ಆ ಶರಣಾಗತಿಗೆ ಪ್ಯಾಕೇಜ್ ಇದೆ, ಪ್ಯಾಕೇಜ್ ಅನ್ನ ಘೋಷಣೆ ಮಾಡಿದ್ದಾರೆ, ಅದನ್ನ ರಿನ್ಯೂ ಮಾಡಿದ್ದಾರೆ ಪ್ಯಾಕೇಜ್ ಗಳನ್ನ. ಈ ಪ್ಯಾಕೇಜ್ ತಗೊಂಡು ತುಂಬಾ ಜನ ವೆಲ್ ಸೆಟಲ್ ಕೂಡ ಆಗಿದ್ದಾರೆ, ದೊಡ್ಡ ದೊಡ್ಡ ಏನ ಪ್ರಗತಿಪರ. ಈಗ ನಮ್ಮ ರಾಜ್ಯದಲ್ಲಿ ಈ ನಕ್ಸಲರನ್ನ ಈ ಹೋರಾಟಕ್ಕೆ ಆರಂಭಿಕ ಅದು ವಿಮೋಚನಾ ರಂಗ ತುಂಗಾ ಉಳಿಸಿ ಹೋರಾಟ ಮಾಡಿದವರೆಲ್ಲ ಒಳ್ಳೆ ಶ್ರೀಮಂತರಾಗಿ ಅವ್ರ ಮಕ್ಕಳನ್ನ ಒಳ್ಳೆ ಇಂಗ್ಲಿಷ್ ಸ್ಕೂಲಿಗೆ ಕಳ್ಸ್ಕೊಂಡು ಅವರ ಅದು ಇವನ್ ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ಮಿಂಚಿಕೊಂಡು ಕೂಡ ಇದ್ದಾರೆ. ಇವರು ಸತ್ತವರು ಸತ್ತೋದ್ರು, ಹನ್ನೆರಡು ಜನ ಸತ್ತೋದ್ರು, ಮತ್ತೆ ಹನ್ನೆರಡು ಜನ ಅವರನ್ನ ಏನು ನಿಗ್ರಹ ಮಾಡುವಲ್ಲಿ ಹನ್ನೆರಡು ಜನ ಪೊಲೀಸರು ಜನಸಾಮಾನ್ಯರು ಸತ್ತೋದ್ರು. ಆದ್ರೆ ಈ ಹೋರಾಟವನ್ನ ಆರಂಭಿಸಿ ಆಂಬಿದಂತಹ ತಲೆಗಳು ಏನು ಮಿದುಳುಗಳು ಈಗ ಇದರಲ್ಲಿ ನಾಗರಿಕ ಸಮಾಜದಲ್ಲಿ ಒಳ್ಳೆ ಗೌರವವಂತಾಗಿ ಬದುಕ್ತಾ ಇದೆ. ಆ ಹೋರಾಟವನ್ನು ಸಂಘಟಿಸಿದ್ರು ಅಲ್ಲ, ಹೋರಾಟ ಅಂದ್ರೆ ಜನರಿಗಾಗಿ ಹೋರಾಟವನ್ನ ಸಂಘಟಿಸೋದ್ರಲ್ಲಿ ಏನರ್ಥ ಇಲ್ಲ. ಆದ್ರೆ ಈ ಸಶಸ್ತ್ರ ಹೋರಾಟವನ್ನ ಇಂಡೈರೆಕ್ಟ್ ಆಗಿ ಪ್ರೇರೇಪಣೆ ಮಾಡಿ ಎನ್ಕೌಂಟರ್ ಆದಾಗ ಅಥವಾ ನಕ್ಸಲರ ಇದಾದಾಗ ಅವರು ಹೋರಾಟ ಮಾಡಿಕೊಂಡು ಏನು ಅಲ್ಲಿ ರಿಕ್ರೂಟ್ಮೆಂಟ್ ಗದ್ದರ್ನಂತ ನಕ್ಸಲ್ ಕ್ರಾಂತಿಕಾರಿ ಕವಿ ಗದ್ದರ್ ಅಂತವರನ್ನ ಕರ್ಸ್ಕೊಂಡು ಬಂದು ಇಲ್ಲಿ ರಿಕ್ರೂಟ್ಮೆಂಟ್ಗೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುವವರು, ಅದಕ್ಕೆ ಅಂತವರೆಲ್ಲ ನಾವು ಇದು ಸ್ಮಾರ್ನಲ್ಲಿ ಎನ್ಕೌಂಟರ್ ಆದಾಗ ನೋಡಿದ್ದೇವೆ. ಅಂದ್ರೆ ಇವರೆಲ್ಲ ಸಾಹಿತಿಗಳು ಆರಾಮಾಗಿ ಬದುಕ್ತಾ ಇದ್ದಾರೆ. ನಕ್ಸಲ್ ಕವಿ ಗದ್ದಾರ್ ಎಂ ಎಪ್ಪತ್ತು ಎಷ್ಟು ಎಪ್ಪತ್ತೈದು ವರ್ಷ ಏನೋ ಬದುಕಿ ಆಮೇಲೆ ಕೊನೆಗೆ ಕೊನೆಗಾಲದಲ್ಲಿ ವೇದದ ಮಂತ್ರ ಹೇಳ್ಕೊಂಡು ತುಳಸಿ ಪೂಜೆ ಮಾಡ್ಕೊಂಡು ದೇವಸ್ಥಾನಗಳಿಗೆ ಹೋಗ್ಕೊಂಡು ಭಟ್ರುಗಳ ಪುರೋಹಿತರ ಕಾಲಿಗೆ ಅಡ್ಡ ಬೀಳ್ಕೊಂಡು ಅವ ಇಷ್ಟು ಇಡೀ ಜೀವನದಲ್ಲಿ ಮಾಡಿದಂತ ಏನು ವಿರೋಧಿ ಹೋರಾಟಗಳು ಏನು ಮೇಲ್ವರ್ಗ ವಿರೋಧಿ ಬ್ರಾಹ್ಮಣ ವಿರೋಧಿ ಅಂತ ಹೇಳ್ಕೊಂಡು ಕೊನೆಗಾಲದಲ್ಲಿ ಮಾಡಿದ ಇಂಥದ್ದನ್ನೇ ಅವರ ಮಕ್ಕಳಿಗೆ ಒಳ್ಳೆ ಇಂಗ್ಲಿಷ್ ವಿದ್ಯಾಭ್ಯಾಸ ಕಲಿಸ್ಕೊಂಡು ಇವ ಫ್ಲೈಟ್ಗಳಲ್ಲಿ ಹೋಗ್ಕೊಂಡು ಪ್ಯಾಂಟ್ ಶರ್ಟ್ ತೆಗೆದು ಆ ಕಂಬಳಿ ಹೊತ್ಕೊಂಡು ಕಚ್ಚ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಜನರನ್ನ ಕ್ರಾಂತಿ, ಈ ಕ್ರಾಂತಿಯ ಕಿಡಿಗೆ ಅಂತ ಆಕರ್ಷಣೆ ಮಾಡಿ ಬಡ ಜನರ ಜೀವಗಳನ್ನ ಬಲಿ ಕೊಟ್ಟದ್ದಷ್ಟೇ ಲಾಭ ಆಯ್ತು ಇವರ ನಕ್ಸಲ್ ಹೋರಾಟದಲ್ಲಿ.
ಹೌದು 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 ಧನ್ಯವಾದಗಳು jitendra kundeshwara ಅವರು, ಎಷ್ಟೊತ್ತು ನಮ್ಮ ಜೊತೆಗೆ ಮಾತಾಡೋದಕ್ಕೆ.
ಹಾ.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ nine eight four five four nine zero one double zero.